ಅವರು ಎರಡೆರಡು ಸರಿ ಇಲ್ಲಿ Karnataka ದಿಂದ ಆಯ್ಕೆ ಹೋಗಿದ್ದಾರೆ. Karnataka ಕ್ಕೆ ಏನ್ ಕೊಟ್ಟಿದ್ದಾರೆ? ಕನ್ನಡಿಗರಿಗೆ ಏನ್ ಕೊಟ್ಟಿದ್ದಾರೆ? ನಮ್ಮಲ್ಲಿ ಬರುವಂತ ಬಂಡವಾಳ ಎಲ್ಲ ಗುಜರಾತಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಅಸ್ಸಾಮಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡಕ್ ತಯಾರಿದಾರಾ? ಕುಮಾರಣ್ಣ ಅವರು, ನಿರ್ಮಲಾ ಸೀತಾರಾಮ ಅಕ್ಕ ಅವರೆಲ್ಲರೂ ಮಾತಾಡಕ್ ತಯಾರಿದಾರಾ?
ಅಲ್ಲ, ಅಪೋಸಿಷನ್ ಇದ್ದಾಗ ನೀವು ಕೂಡ ಹೋರಾಟ ಮಾಡ್ರಿ, ನೀವು ಜ- ಜ- ಬೀದಿಗಿಳಿದಿರಿ. ಈಗ ಅಪೋಸಿಷನ್ ಅವರು ಇದ್ದಾರೆ, ಅವ್ರು ಮಾಡಿದ್ರೆ ತಪ್ಪಾಗುತ್ತಾ?
ಮಾಡಿ, ನಾನೇನ್ ತಪ್ಪಿದೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ.
ಕೈ ಈಗ ಲಗಾಮ್ ನಿಮ್ ಕೈನಲ್ಲೂ ಇದೆ ಅಲ್ಲ, ನಮ್ ಕೈಲಿ ಏನಿದೆ? ರಾಜ್ಯದ ಲಗಾಮ್ ನಮ್ ಕೈಲಿದೆ, ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. We are number two highest in G S T collection, we are number two in I T. ನಮ್ಮ ಕನ್ನಡಿಗರ ಬೆವರೇನಿದೆ, ನಮ್ಮ ರಕ್ತ ಕುದಿಸಿ ನಾವು ಕೆಲಸ ಮಾಡಿ ಇವತ್ತು ನಾವು ನಮ್ಮ ತೆರಿಗೆ ಕಟ್ತಾ ಇದ್ದೀವಿ. ಯಾರಾದ್ರೂ ನಂಬರ್ ಒನ್ ಇದೀವಿ I T ವಲಯದಲ್ಲಿ. ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು I T exports ಕೊಟ್ಟಿರೋದು ನಾವು Karnataka ದಿಂದ ಸರ್. ಒಂದ್ ರೂಪಾಯಿನ ಬರ್ತಾ ಇದೆ ನಮ್ಗೆ? ಕೇಳತ್ತಪ್ಪ, ಬಂದ್ರೆ ಏನಾಗುತ್ತೆ? ಇಲ್ಲಿ ನಮ್ ಕಲ್ಯಾಣ Karnataka ಕ್ಕೆ ಬರುತ್ತಲ್ವಾ?
ಸರ್, ಈ ಬಿ ಅಲ್ಲ, ಬಿಜೆಪಿ ಜನಾಕ್ರೋಶ ಯಾತ್ರೆಯಲ್ಲಿ ಇದು J D S alliance party ದೂರ ಉಳಿದಿದೆ ಸರ್.
ಅದು ನನಗೆ ಗೊತ್ತಿಲ್ಲ, ಅವ್ರವ್ರ ಗಂಡ ಹೆಂಡತಿ ಜಗಳ ನನಗೇನು ಗೊತ್ತಾಗುತ್ತೆ?
ಅಲ್ಲ, ಏನಾದ್ರು ಇದಾಗಿದೆಯಾ?
ನಾವ ನಮ್ಗೆ ಗೊತ್ತಿಲ್ಲ ನೋಡಿ ಇವ್ರೆ, ಜನ ಆಕ್ರೋಶ ಏನಿರ್ಬೋದು, ಅವ್ರ ಮನೆಗಳಲ್ಲಿ ಏನ್ ನಡೀತದೆ, ಯತ್ನಾಳ್ ಅವ್ರು ಏನ್ ಹೇಳ್ತಾರೆ, ವಿಜೇಂದ್ರ ಅವ್ರು ಏನ್ ಹೇಳ್ತಾರೆ, ಅವ್ರೊಬ್ಬರೊಬ್ರಿಗೆ ಚಾಲೆಂಜ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ನಮ್ಗೇನ್ ಸಂಬಂಧ? ಜನ ನಮ್ಗೆ ಆಶೀರ್ವಾದ ಮಾಡಿರೋದು ಆಡಳಿತ ಕೊಡ್ಲಿಕ್ಕೆ, ಅದನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ.
ಸರ್, ಕುಮಾರಸ್ವಾಮಿ ಹೇಳ್ತಾರೆ, ವಿಧಾನಸಭಾ ಮೂರನೇ ಮಹಡಿಯಲ್ಲಿ ಗಜನಿ ಮೊಹಮ್ಮದ್, ಗೋರಿ ಮೊಹಮ್ಮದ್, ಮಲಿಕ್ ಗಫೂರ್ಗಳೇ ಸರ್ಕಾರ ನಡೆಸುತ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಹೌದಾ? ಅವರ ತಂದೆಯವ್ರು ಹೇಳಿದ್ ಮರ್ತೋಗ್ಬಿಟ್ಟಿದಾರ? ಮುಂದಿನ ಮುಂದಿನ ಜನ್ಮದಲ್ಲಿ ಯಾವ ಸಮಾಜಕ್ಕೆ ಹುಟ್ಟಬೇಕಾಗಿದೆ ಅಂತ ನೆನಪಿದ್ಯಾ?
ಮುಸ್ಲಿಂ ಸಮಾಜ ಹೇಳಿದೆ.
ಯಾವ ಸಮಾಜ
ಮುಸ್ಲಿಂ ಸಮಾಜ.
ನೆನ್ಪು ಮಾಡಿಸಿ ಅವ್ರಿಗೆ. ಅವತ್ತು ಅವ್ರು ಔರಂಗಜೇಬ್ ಆಗ್ಬೇಕಂತಾರ ಮುಂದಿನ ಜನ್ಮದಲ್ಲಿ. ಹ್ಮ್ ಇದೆಲ್ಲ ಏನ್ ಹೊಸದು? ಜನ ನಿಮಗೆ ಇಂಡಸ್ಟ್ರಿ ಮಿನಿಸ್ಟರ್ ಮಾಡಿಸಿದಾರಲ್ಲಿ, ತಗೊಂಡ್ ಬನ್ರಿ ಬಂಡವಾಳ ಕಲ್ಯಾಣ Karnataka ಕ್ಕೆ, Karnataka ಕ್ಕೆ. ನಿಮ್ ಹೆಸರು ಹೇಳ್ಬಿಟ್ಟು ನಾವು ಜೈಕಾರ ಹಾಕ್ತೀವಿ. ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ, ಏನಿದು ಇಡೀ ಜಗತ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತಾ ಇದ್ರೆ ಇವ್ರು ಔರಂಗಜೇಬ್ ಬಗ್ಗೆ ಮಾತಾಡ್ತಾರೆ. ಆ ಇದಕ್ಕ ಇವ್ರಿಗೆ ಮತ ಹಾಕಿರೋದು ಇವರು
ಸರಿ ಸರಿ, ಈಗ ಯತ್ನಾಳ್ ಅವ್ರು ಹೇಳಿದ್ದಾರೆ, ನನ್ನ ಹೆಣ ಕೂಡ ಕಾಂಗ್ರೆಸ್ ಕಚೇರಿ ಮುಂದೆ ಹೋಗೋದಿಲ್ಲ ಅಂತ ಹೇಳಿ.
ನೋಡಿ. ಫಸ್ಟ್ ಆಫ್ ಆಲ್ ಅವರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ. ಅವರು ನಮ್ ಕಚೇರಿ ಮುಂದೆ ಹೋಗ್ತಾರೋ ಬಿಡ್ತಾರೋ, ನಾವಂತೂ ಆಹ್ವಾನ ಮಾಡಿಲ್ಲ. ನೀ ಏನಾದ್ರೂ ಸಿದ್ಧಾಂತ ಬದಲಾವಣೆ ಆದ್ರೆ ಅವ್ರ ಇಷ್ಟ, ನಾವೆಲ್ಲಿ ಆಹ್ವಾನ ಮಾಡಿಲ್ಲ ಏನಿಲ್ಲ ಅಂತವ್ರು ಬರೋದು ಬೇಡ. ಯಾರು ಕೋಮದ ವಿಷ ಬೀಸ ಬಿಚ್ತಾರೆ ಬೇಡ. ಈಗ ನಾನ್ ಕುಲಕರ್ಣಿ ಅವ್ರ ನಾನು ಹೇಳೋದ್ ಬಿಟ್ಬಿಡ್ರಿ. ಆ ನಿಮ್ಮ ರಾಜ್ಯಾಧ್ಯಕ್ಷರ ಬಣ ಅವರು ಕೆಲವು ಫೋಟೋಗಳು ರಿಲೀಸ್ ಮಾಡಿದ್ರಲ್ಲ ಉಚ್ಚಾಟನೆ ಆದ್ಮೇಲೆ, ಟೋಪಿ ಹಾಕೊಂಡಿರೋದು, ಇಫ್ತಾರ್ ಕೂಟದಲ್ಲಿರೋದು, ಅದಕ್ಕೆ ಉತ್ತರ ಕೊಡ್ಲಿ ಸಾಕು. ನಾನು ಯಾಕೆ ಉತ್ತರ ಕೊಡ್ಬೇಕು ಅದಕ್ಕೆ?
ಅಲ್ಲ, ನೆಕ್ಸ್ಟ್ ಟೈಮ್ ಈ ಹಿಂದೂ ಪರವಾಗಿ ಮಾತನಾಡೋರೆ ಸಿ ಎಂ ಆಗ್ತಾರೆ ಅಂತ ಹೇಳಿದ್ದಾರೆ ಸರ್ ಇವಾಗ.
ಹಿಂದೂ ಪರವಾಗಿ ಅಂದ್ರೆ
ಹಿಂದೂ ಪರವಾಗಿರ್ತಕ್ಕಂಥ ವ್ಯಕ್ತಿನ
ಈಗ ಅಂದ್ರೆ ನಾವು ಅಲ್ಲಮ ಪ್ರಭು ಅವ್ರ ಪರವಾಗಿ ಮಾತಾಡಿದ್ರೆ ಹಿಂದೂ ಪರ ಅಲ್ಲ, ಇವ್ರ ಪರವಾಗಿ ಮಾತಾಡಿದ್ರೆ ಹಿಂದೂ ಪರ ಅಲ್ವಾ? ಆ ಅಂದ್ರೆ ನನ್ನ ತಮ್ಮ ಮುಖಾಂತರ ಅವರೆಲ್ಲ ಬಿಜೆಪಿ ಸ್ನೇಹಿತರಿಗೆ ನಂದು ಕಿವಿ ಮಾತಿದೆ, ಸರ್ಕಾರ ನಿಮ್ದಿದೆ ರೀ. ಸ್ವತಂತ್ರ ಭಾರತದಲ್ಲಿ ಸರ್ದಾರ್ ಪಟೇಲ್ ಆದ್ಮೇಲೆ ಅತ್ಯಂತ ಬಲಿಷ್ಠ ಹೋಮ್ ಮಿನಿಸ್ಟರು ಅಮಿತ್ ಶಾ. ಅಮಿತ್ ಶಾ ಅವರು ಮೋದಿ ಅವರಿದ್ದಾರೆ. ಈ ಡೆಡ್ಲಿ ಡುವೋ ಕಾಂಬಿನೇಷನ್ ನಲ್ಲಿ ನೀವು ಒಂದು ತೀರ್ಮಾನ ತಗೊಳ್ಳಿ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು ನಮ್ಮ ದೇಶದ ನಾಗರಿಕರಲ್ಲ ಅಂತ ಹೇಳ್ಬಿಡ್ಲಿ. ಅವಾಗ ಆಟೋಮ್ಯಾಟಿಕ್ ಯಾವ ಯೋಜನೆನೂ ಅವ್ರಿಗೆ ಹೋಗಲ್ಲ, ಯಾವ ಬಜೆಟ್ ಹೋಗಲ್ಲ, ಏನು ಹೋಗಲ್ಲ. Till they are citizens of the country, constitutionally me and any government is constitutionally bound to protect their rights. ಇದೆಯಾ? ಮಾತಾ ಮಾಡ್ಬಿಡ್ಲಿ ಅಲ್ಲ, ಅವ್ರ ಹತ್ರನೇ ಇದೆ ಅಲ್ಲ. ಹೆಂಗೆ ವಕ್ಫ್ ಬಿಲ್ ಪಾಸ್ ಮಾಡಿಸ್ಕೊಂಡ್ರು, ತಗೊಂಡು ಬಂದ್ಬಿಡಿ ಒಂದು ಹೊಸ ಬಿಲ್ಲು. ಅಲ್ಪಸಂಖ್ಯಾತರು ನಾಗರಿಕರಲ್ಲ, ದಲಿತರು ನಾಗರಿಕರಲ್ಲ, ಆದಿವಾಸಿ ನಾಗರಿಕರಲ್ಲ, ಹಿಂದುಳಿದ ವರ್ಗದವರು ನಾಗರಿಕರಲ್ಲ. ಏನ್ ಸರ್ ತಂದ್ಬಿಡ್ಲಿ. ನಾಗರಿಕರಿಲ್ಲ ಅಂದ್ರೆ ಆಟೋಮೆಟಿಕ್ ಯಾವ ಯೋಜನೆ ಬರಲ್ಲ, ಯಾವ ಬಜೆಟ್ ಇರಲ್ಲ, ಯಾವ ಆಯವ್ಯಯ ಇರೋದಿಲ್ಲ. ಅವ್ರಿಗೆಲ್ಲರಿಗೂ ಅಮೆರಿಕ ಕಳಿಸ್ತೀರಾ, ಪಾಕಿಸ್ತಾನ್ ಕಳಿಸ್ತೀರಾ, ಅಫ್ಘಾನಿಸ್ತಾನ್ ಕಳಿಸ್ತೀರಾ, ಕಳಿಸ್ರಿ, ಯಾರು ಬೇಡ ಅಂದಿದ್ದಾರೆ? ಏನಿದು ಹುಡುಗಾಟದ ಮಾತುಗಳು?
ಅಲ್ಲ, ಕಾಂಗ್ರೆಸ್ ಒಂದೇ ಧರ್ಮದ ಪರವಾಗಿ ಓಲೈಕೆ ಮಾಡ್ತಾ ಇದೆ. ಮೊನ್ನೆ ಗುತ್ತಿಗೆ ಮೊನ್ನೆ ಗುತ್ತಿಗೆ
ಗ್ಯಾರಂಟಿನಲ್ಲಿ ಐವತ್ತೆರಡು ಸಾವಿರ ಕೋಟಿ
ಅಲ್ಲ, ಅಪೀಸ್ಮೆಂಟ್.
ಮೊನ್ನೆ
ರೂಪಾಯಿ ಬರೀ ಮುಸಲ್ಮಾನರಿಗೆ ಹೋಗ್ತಾ ಇದೇನ್ರಿ? ಎಷ್ಟು ಅಲ್ಪಸಂಖ್ಯಾತರ ಬಜೆಟ್? ನಾಲ್ಕು ಲಕ್ಷ ಕೋಟಿನಲ್ಲಿ ಮೂರ್ ಮೂರುವರೆ ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಷ್ಟೇ ಅಲ್ಪಸಂಖ್ಯಾತರ ಬಜೆಟ್. ಅಲ್ಪಸಂಖ್ಯಾತರ ಬಜೆಟ್ ಅಂದ್ರೆ ಯಾರು? ಬುದ್ಧಿಸ್ಟ್ ಬರ್ತಾರೆ, ಮೈನ ಯಾರು ಕ್ರಿಶ್ಚಿಯನ್ಸ್ ಬರ್ತಾರೆ, ಮುಸಲ್ಮಾನರು ಬರ್ತಾರೆ, ಜೈನ್ ಬರ್ತಾರೆ, ಅದಕ್ಕೆ ಹಲಾಲ್ ಬಜೆಟ್ ಅಂತಾರೆ. ಆ ನಾವು ಸಾವಿರ ಕೋಟಿ ರೂಪಾಯಿ I T B T ನಲ್ಲಿ ನಾವು ಲೀಪ್ ಪ್ರೋಗ್ರಾಮಿಗೆ ಕೊಟ್ಟಿದೀವಿ, ಅದೇನ್ ಮುಸ್ಲಿಂ ಬಜೆಟಾ? ಒಂಬ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟು ನಾವು ಪ್ರಗತಿ ಪಥ ಮಾಡ್ತಾ ಇದ್ದೀವಿ, ಅದೇನ್ ಮುಸ್ಲಿಂ ಬಜೆಟಾ? ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಆರ್ ಡಿ ಪಿ ಆರ್ ಕೊಟ್ಟ ಕೊಟ್ಟಿದ್ದೀವಿ, ಅದೇನ್ ಮುಸ್ಲಿಂ ಬಜೆಟಾ? ಏನ್ ಮಾತಾಡ್ತಾರೆ ಇವರು? ಸ್ವಲ್ಪ ಪ್ರಾಬ್ಲಮ್ ಏನಂದ್ರೆ ಇವರು ಆಯಾವ್ಯಯದ ಪುಸ್ತಕ, ನಿಮ್ಮ ಪತ್ರಿಕೆಗಳು ಅವೆಲ್ಲ ಓದಿದ್ರೆ ಪರವಾಗಿಲ್ಲ. ಬೆಳಿಗ್ಗೆ ಎದ್ದು ಇವರು ವಾಟ್ಸ್ಆ್ಯಪ್ ಮೆಸೇಜಸ್ ಬಿಜೆಪಿ ನೋಡಿದ್ರೆ ಇದೇ ಆಗೋದು. ಚರ್ಚೆಗೆ ಬರ್ತಾರೇನ್ರಿ? ಬಂದ್ರ ಅಲ್ಲಿ ಸದನದಲ್ಲಿ ಈಗ ತಾನೇ ಆಯಾವ್ಯಯದು ಸೆಷನ್ ಮುಗ್ದಿದೆ ಅಲ್ಲ, ಬಂದ್ರ ಒಬ್ರನ್ನ ಮಾತಾಡಕ್ ತಯಾರಿದ್ರ? ಸುಮ್ನೆ ಬರೋದು, ಮೀಡಿಯಾ ಮುಂದೆ ಹಲಾಲ್ ಬಜೆಟ್ ಅನ್ನೋದು, ಹೋಗೋದು ಅಷ್ಟೇ.
ಅಲ್ಲ, ಅವ್ರು ಬಂದ್ರೆ ನೀವು ಸಸ್ಪೆಂಡ್ ಮಾಡಿ ಹೊರಗೆ ಹಾಕ್ತಿರಲ್ಲ.
ಮತ್ತೆ ಪೀಠದ ಮೇಲೆ ಹೋಗಿ ಹಂಗ ಮಾಡಿದ್ರೆ ಇನ್ನೇನು ಅವ್ರಿಗೇನ್ ರಾಜ್ಯೋತ್ಸವ ಕೊಡ್ಬೇಕಾ? ಹೋಗಿ ಆ, ನಮ್ಮ ಸ್ಪೀಕರ್ ಅವರ ಏನ್ ವಿಧೇಯಕ ಓದ್ತಿದ್ದಾರೆ ಅದನ್ನ ಹಿಡಿಯೋದು, ವೇದಿಕೆ ಅದು ಪೀಠ ಪೀಠದ ಮೇಲೆ ಹತ್ತೋದು, ಅದು ಲಕ್ಷಣನ ಒಬ್ಬ ಆ, ಶಾಸಕರದು? ನಾನಿದ್ದಿದ್ರೆ ಒಂದ್ ವರ್ಷ ಮಾಡ್ತಾ ಇದ್ದೆ.
C M.
ಮೋಸ್ಟ್ಲಿ ಹದಿನಾರು.
ಸರ್, ಕುಮಾರಸ್ವಾಮಿ ಅಂದ್ರೆ ಕಸ ಕ್ಲೀನ್ ಮಾಡೋ ಟೆಂಡರ್ ಅವ್ರು ತಗೊಂಡಿದ್ದಾರೆ ಅಂತ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಒಂದು ಅಕ್ರಮ ಅನ್ಯಾಯಗಳು ಮಾಡ್ತಿದ್ದಾರೆ, ಜನರ ರಕ್ಷಣೆ ಮಾಡೋ ಟೆಂಡರ್ ನಾ ತಗೊಂಡಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳ್ತಾರೆ ಸರ್.
ಫಸ್ಟ್ ಆಫ್ ಆಲ್ ಅಂದ್ರೆ ಜನರು ಏನು ಅರ್ಧ ಅರ ಕಮ ಜನರು ಏನು ಕಮಾಡಿಟಿನ ವಸ್ತುಗಳ ಏನ್ ಟೆಂಡರ್ ತಗೊಳಕ್ಕೆ?
ಟೆಂಡರ್ ತಗೊಂಡಿದ್ದಾರೆ.
ಯುದ್ಧ ಸ್ಟಾರ್ಟ್ ಆಗಿದೆ.
ಟೆಂಡರಿಗೆ ಅಪ್ಲೈ ಮಾಡಿದ್ರು, ಜನರು ರಿಜೆಕ್ಟ್ ಮಾಡಿದ್ರಲ್ಲ.
ಯುದ್ಧ ಸ್ಟಾರ್ಟಿಂಗ್ ಸರ್ಕಾರದ.
ಈಗ ಮೊನ್ನೆ ಜೆ ಡಿ ಎಸ್ ಅಸ್ತಿತ್ವ ಇರ್ಲಾರ್ದಂಗೆ ರಿಜೆಕ್ಟ್ ರಿಜೆಕ್ಟ್ ಮಾಡಿ ಇ ಎಂ ಡಿನೂ ವಾಪಸ್ ಕೊಟ್ಟಿದ್ದಾರೆ ಅವ್ರದ್ದು. ಆ ಮೊನ್ನೆ ಬೈ ಎಲೆಕ್ಷನ್ ಅಲ್ಲಂತೂ ಇನ್ನ ಇದಾಗಿದೆ. ಅಲ್ಲಿ ಸ್ಪೀಕರ್ ಅವರ ಏನ್ ವಿಧೇಯಕ ಓದ್ತಿದ್ದಾರೆ ಅದನ್ನ ಹಿಡಿಯೋದು, ವೇದಿಕೆ ಅದು ಪೀಠ ಪೀಠದ ಮೇಲೆ ಹತ್ತೋದು, ಅದು ಲಕ್ಷಣನ ಒಬ್ಬ ಶಾಸಕರದು? ನಾನಿದ್ದಿದ್ರೆ ಒಂದ್ ವರ್ಷ ಮಾಡ್ತಾ ಇದ್ದೆ.
C M final ಆಯ್ತಾ ಸರ್? ಯಾವಾಗ ಬರತ್ತೆ ಸಿ ಎಂ?
ಮೋಸ್ಟ್ಲಿ ಹದಿನಾರು.
ಸರ್, ಕುಮಾರಸ್ವಾಮಿ ಅಂದ್ರೆ ಕಸ ಕ್ಲೀನ್ ಮಾಡೋ ಟೆಂಡರ್ ಅವ್ರು ತಗೊಂಡಿದ್ದಾರೆ ಅಂತ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಒಂದು ಅಕ್ರಮ ಅನ್ಯಾಯಗಳು ಮಾಡ್ತಿದ್ದಾರೆ, ಜನರ ರಕ್ಷಣೆ ಮಾಡೋ ಟೆಂಡರ್ ನಾ ತಗೊಂಡಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳ್ತಾರೆ ಸರ್.
ಫಸ್ಟ್ ಆಫ್ ಆಲ್ ಅಂದ್ರೆ ಜನರು ಏನು ಅರ್ಧ ಅರ ಕಮ ಜನರು ಏನು ಕಮಾಡಿಟಿನ ವಸ್ತುಗಳ ಏನ್ ಟೆಂಡರ್ ತಗೊಳಕ್ಕೆ?
ಟೆಂಡರ್ ತಗೊಂಡಿದ್ದಾರೆ.
ಯುದ್ಧ ಸ್ಟಾರ್ಟ್ ಆಗಿದೆ.
ಟೆಂಡರಿಗೆ ಅಪ್ಲೈ ಮಾಡಿದ್ರು, ಜನರು ರಿಜೆಕ್ಟ್ ಮಾಡಿದ್ರಲ್ಲ.
ಯುದ್ಧ ಸ್ಟಾರ್ಟಿಂಗ್ ಸರ್ಕಾರದ.
ಈಗ ಮೊನ್ನೆ ಜೆ ಡಿ ಎಸ್ ಅಸ್ತಿತ್ವ ಇರ್ಲಾರ್ದಂಗೆ ರಿಜೆಕ್ಟ್ ರಿಜೆಕ್ಟ್ ಮಾಡಿ ಇ ಎಂ ಡಿನೂ ವಾಪಸ್ ಕೊಟ್ಟಿದ್ದಾರೆ ಅವ್ರದ್ದು. ಆ ಮೊನ್ನೆ ಬೈ ಎಲೆಕ್ಷನ್ ಅಲ್ಲಂತೂ ಇನ್ನ ಇದಾಗಿದೆ. ಅಲ್ಲಿ ಪಾಪ ಅವ್ರದಂತೂ ಮೂರ್ ಸರಿ ಟೆಂಡರ್ ಹಾಕಿದ್ರು, ಆಗಿಲ್ಲ, ಜನರು ಆಕ್ಸೆಪ್ಟ್ ಮಾಡಿಲ್ಲ. ಯಾಕಂದ್ರೆ ಫ್ರೀಕ್ ಬಿಡ್ ಅಂತ ಒಂದಿತ್ತು ಮುಂಚೆ, ಗೊತ್ತಲ್ಲ ನಿಮ್ಗೆ? ಫ್ರೀಕ್ ಬಿಡ್ ಅಂದ್ರೆ ಗೊತ್ತಲ್ಲ, ಸುಮ್ಮನೆ minus forty percent minus fifty percent ನಾನು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳೋದು ಸರ್ಕಾರಕ್ಕೆ, ಏನೂ ಆಗಲ್ಲ, ಆಗ್ತದೆ ಅವೆಲ್ಲ. ಜೆ ಡಿ ಎಸ್ ಸರಿ
ಅಲ್ಲಿ ಏಜೆನ್ಸಿ ಮೂಲಕ ಕೊಡಿಸಿ ಸರ್, ಏಜೆನ್ಸಿ ಮೂಲಕನಾರು ಕೊಡಿಸಿ ಸರ್, ನೂರು ಮೂರು ಸಾರಿ ಯಾಕೆ?
ಏಜೆನ್ಸಿ ಅದೇ ಏಜೆಂಟ್ ಹತ್ರನೇ ಹೋಗಿದಾರಲ್ಲ ಈಗ
ಸರ್, ರಾಹುಲ್ ಗಾಂಧಿ
ಕೇಂದ್ರ ಸರ್ಕಾರ.
ಯುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಯುದ್ಧ ಸಾರ್ತೀವಿ ಅಂತ ಹೇಳ್ತಾರೆ ಈಗ
ಸರ್, ಈಗ ಸರ್ ನೀವು ಚಿತ್ತಾಪುರ
ಯಾವ್ದು ಸರ್?
ಭ್ರಷ್ಟಾಚಾರದ್ದು ಕುಮಾರಸ್ವಾಮಿ ಅವರು.
ಸಾರ್ಲಿ sir, most welcome.
Sir, Pralhad Joshi
ಅಲ್ಲ
sir, ಈಗ ತಾವು ಚಿತ್ತಾಪುರಕ್ಕೆ ಹೋಗಿ ಬಂದ್ರ ಸರ್.
ಅವರು ರಾಹುಲ್ ಗಾಂಧಿ ಅವರನ್ನ ಅನಿವಾರ್ಯದ ನಾಯಕ ಅಂತ ಹೇಳಿದ್ದಾರೆ ಸರ್.
ರಾವ್ ಸಾರಿ,
ರಾಹುಲ್ ಗಾಂಧಿ ಅವರು ಅನಿವಾರ್ಯದ ನಾಯಕ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ ಸರ್.
ಅನಿವಾರ್ಯದ ನಾಯಕನ ಯಾರಿಗೆ ಅನಿವಾರ್ಯ?
ಹಾ ಅಂದ್ರೆ
ಹೌದು, ನಮ್ಗೆ ಅನಿವಾರ್ಯ ಇದ್ದಾರೆ, ಅದಕ್ಕೆ ಮೋದಿ ಅವ್ರಿಗೆ ಹೆಂಗ್ ಅನಿವಾರ್ಯ ಇದ್ದಾರೆ, ನಮ್ಗೆ ಅನಿವಾರ್ಯ ಇದೆ, ತಪ್ಪೇನಿದೆ?
ಕಾಂಗ್ರೆಸ್ ಮೈತ್ರಿಕೂಟ ಅವರನ್ನು ಅನಿವಾರ್ಯವಾಗಿ ವಿಪಕ್ಷದ ನಾಯಕ ಮಾಡಿದ್ದಾರೆ.
ಮೈತ್ರಿಕೂಟದ ಮೈತ್ರಿಕೂಟದವರು ಕಾಂಗ್ರೆಸ್ನಲ್ಲಿ ಯಾರು ಇರ್ಬೇಕಂತ ತೀರ್ಮಾನ ಮಾಡೋದಿಲ್ಲ. ಜೋಶಿ ಅವರು ಫಸ್ಟ್ Karnataka ಕ್ಕೆ ಏನ್ ಮಾಡಿದಾರೆ ಅದ್ ಹೇಳಿ. ಅವ್ರ ಮಾತು ಅವರು ನನಗೆ ಒಂದೊಂದ್ಸರಿ ಆಶ್ಚರ್ಯ, ಅವರು ಕೇಂದ್ರ ಸಚಿವರ ಏನ್ ರಾಜ್ಯದ ವಕ್ತಾರರ? ಅವರು ಎಲ್ಲದಕ್ಕೂ ಹೇಳ್ತಾರಲ್ಲ ಅವರು. ಅವ್ರು ಏನ್ ಹೇಳ್ಬೇಕು? ಏ ನಾನು ಕೇಂದ್ರ ಸಚಿವದಲ್ಲಿದ್ದೀನಿ, ಮೋದಿ ಅವರ ಆಶೀರ್ವಾದದಿಂದ ನಾನು ಐವತ್ ಸಾವಿರ ಕೋಟಿ ರೂಪಾಯಿ ತಂದಿದ್ದೀನಿ Karnataka ಕ್ಕೆ, ಹದಿನೈದು ಸಾವಿರ ಕೋಟಿ ರೂಪಾಯಿ ತಂದಿದ್ದೀನಿ Karnataka ಕ್ಕೆ ಅಂದ್ರೆ ಒಂದ್ಸರಿ ಏನೋ ಕೇಳಿದ್ದೀರಾ?
ಸಿದ್ದರಾಮಯ್ಯ ಅವ್ರ ಬಗ್ಗೆ, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅಷ್ಟಕ್ಕೆ ಇಟ್ಟಿರೋದೆ. ಕೆಲವು ಜನ ಇದ್ದಾರೆ ಬಿಜೆಪಿನಲ್ಲಿ, ಬರೇ ಮೋದಿಯವರ ಗುಣಗಾನ ಹಾಡ್ಲಿಕ್ಕೆ ಅವರಿಗೆ ಪ್ರಮೋಷನ್ ಸಿಗೋದು. ಜೋಶಿ ಅವರು ಅಂತದ್ರಲ್ಲಿ ಒಬ್ರು. Karnataka ಕ್ಕೆ ಏನ್ ಮಾಡಿ, ನನಗೆ Karnataka ಕ್ಕೆ ಬಿಡ್ರಿ, ಹುಬ್ಳಿಗೆ ಏನ್ ಮಾಡ್ಯಾರ ಹೇಳ್ರಿ. ಅಲ್ಲಿ ಹುಬ್ಳಿ ನಾನು ಮೊನ್ನೆ ಹೋಗಿದ್ದೆ, ಯಾವ್ದೋ ಸಿಂಗಲ್ ಲೇನ್ ಫ್ಲೈಓವರ್ ಮಾಡಿದ್ದಾರೆ ಸರ್ ಅವೈಜ್ಞಾನಿಕವಾಗಿ. ಅದು ನಮ್ಗೆ ನೋಡಿದ್ರೆ ಅದು ಸೈಕಲ್ ಲೇನ್ ತರ ಇದೆ ಅದು. ಅದು ಈಗ ಅದೆಲ್ಲ ಹೇಳ್ಕೊ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿ, Karnataka ರಾಜ್ಯದ ತೆರಿಗೆಗೆ ಆಗ್ತಾ ಇರುವಂತ ಅನ್ಯಾಯ ಬಗ್ಗೆ ಚರ್ಚೆ ಮಾಡ್ಲಿ. ಯಾರು ಬೇಡ ಅಂದಿದ್ದಾರೆ? ಇವರಿಗೆಲ್ಲ ಎಲೆಕ್ಟ್ ಮಾಡ್ರೆ ಅದು ನಮ್ಗೆ ನ್ಯಾಯ ಕೊಡ್ಸಕ್ಕಲ್ವಾ?
ಸರ್, ಚಿತ್ತಾಪುರ್ನಲ್ಲಿ ಒಬ್ಬ ಪತ್ರಕರ್ತ ಡೆತ್ ಆಗಿದ್ರು, ತಾವು ಹೋಗಿ ಬಂದಿದ್ರಿ. ಬರೀ ಅನಾರೋಗ್ಯದಿಂದ ಡೆತ್ ಆಗಿದ್ದಲ್ಲ ಸರ್, ಒಬ್ಬ ಪಿ ಡಿ ಒ ಅವರು ಬೆದರಿಕೆಯಿಂದ ಅವರು ಆತಂಕಕ್ಕೊಳಗಾಗಿ ಹಾಸ್ಪಿಟಲ್ ಸೇರಿ ಇದಾರೆ.
ನೋಡಿ, ದಯವಿಟ್ಟು ಕ್ಷಮಿಸಬೇಕು, ಅದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅದು ನೊಂದಿದ್ದು ನಿಜ, ಆದ್ರೆ ಅದರಿಂದಾನೇ ಆಗಿದೆ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಅವರು ನನಗೆ ಬಹಳ ನಿಕಟ ಸಂಪರ್ಕ ಇದ್ದವರು, ಅವರು ಬಹಳ ಪ್ರಗತಿಪರವಾಗಿ ಇದ್ದವರು. ನನಗೂ ನನ್ನ ಮೊದಲನೇ ಬಾರಿ ಕ್ಯಾಂಡಿಡೇಟ್ ಆದಾಗಿಂದಾನು ಅವ್ರ ಜೊತೆ ಸಂಪರ್ಕ ಇದೆ, ಇಪ್ಪತ್ತು ವರ್ಷ ಆಗಿದೆ. ಬಹುಶಃ ಮೊದಲನೇ ಬಾರಿಗೆ ನಮ್ಮ ತಾಲೂಕಿನಲ್ಲಿ Karnataka ಸಾಹಿತ್ಯ ಪರಿಷತ್ ವತಿಯಿಂದ ಸಾಹಿತ್ಯ ಸಮ್ಮೇಳನ ಮಾಡಿದಂಥ ವ್ಯಕ್ತಿಯವರು. ಸೊ ಅದರಿಂದ ಅದು ಏನೇ ಇದ್ರೂ ಕೂಡ ನಾವು ಆ ವೈಯಕ್ತಿಕವಾಗಿ ನಾನು ಕೂಡ ಅವ್ರ ಋಣದಲ್ಲಿದ್ದೀನಿ. ಯಾಕಂದರೆ ಇಂಥ ಸಾಹಿತ್ಯ ಪರಿಷತ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದವರು ಅವರು ಇದ್ದಾರೆ. ಸೊ ಅದರಿಂದ ಅದ್ರ ಬಗ್ಗೆ ಹೆಚ್ಚು ಮಾತಾಡಲಿ. ಪಿ ಡಿ ಒ ಅವಾಗಲೇ ಸಸ್ಪೆಂಡ್ ಆಗಿದ್ದಾನೆ, ಒಂದು ಏಳು ವಾರದ ಹಿಂದೆನೇ ಸಸ್ಪೆಂಡ್ ಆಗಿದ್ದಾನೆ.
ಸರ್, ಸಸ್ಪೆಂಡ್ ಆಗಿದ್ದೇ ಪರಿಹಾರ ಅಲ್ಲ. ಯಾಕೆಂದ್ರೆ ಅವರು ಸಸ್ಪೆನ್ಷನ್ ಆರ್ಡರ್ದಲ್ಲೇ ರೆಕಾರ್ಡ್ ಆಗಿದೆ, ಬೆದರಿಕೆ ಹಾಕಿದ್ದಾರೆ, ಬೆದರಿಕೆ ಹಾಕಿದ್ದಾರೆ.
ಇಲ್ಲ, ಅದೇನಿದೆ ತನಿಖೆ ಮಾಡಿ ಮಾಡೋಣ ಅಂತ ಅದು.
ಮೇಡಮ್, ಅಲ್ಲ ಸರ್, ಒಂದು ಆ ವಿಷಯದಲ್ಲಿ ಎಫ್ I R ಮಾಡಿರಿ, ಎಫ್ I ಅಲ್ಲ, ಎಫ್ I R sir, suspend ಅಲ್ಲ, ಸಸ್ಪೆಂಡ್
ನಾನು ಸಿ ನೋಡಿ, ಅದರಲ್ಲಿ ನಾವು ಯಾವುದೇ compromise ಮಾಡೋದಿಲ್ಲ. ಎಸ್ಪೆಷಲಿ ನನ್ನ ಕ್ಷೇತ್ರದಲ್ಲಿ ಅಂಥವರಿಗೆ ಅವಕಾಶ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಆಗಿದೆ ಅಂದ್ರೆ ನಮಗೆ ಮುಜುಗರ ಇದೆ, ಅದು ಅದರಲ್ಲಿ ಎರಡು ಮಾತಿಲ್ಲ. ಬಟ್ ನಿಮಗೆ ನಮ್ಮ ಸ್ವಭಾವನೂ ಗೊತ್ತಿದೆ, ಮತ್ತೆ ನಾಗಯ್ಯ ಅವ್ರ ಸ್ವ ಸ್ವಭಾವನೂ ಗೊತ್ತಿದೆ. ಅದೇ ಯಾಕಂದ್ರೆ ನಾನು ಅವ್ರ ಜೊತೆ ಬಹಳ ನಿಕಟವಾಗಿ ನನ್ನ ಸಂಪರ್ಕ ಹೊಂದಿದ್ದೆ, ಅದ್ರ ಬಗ್ಗೆ ಅದಕ್ಕೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಟ್ ಅದೇನೇ ಇದ್ರೂ ಕೂಡ ಅವರ ಪರಿವಾರಕ್ಕೆ ನಾನು ಮಾತಾಡ್ಕೊಂಡು ಬಂದಿದ್ದೇನೆ. ಅದೇನಿದ್ರು ಕೂಡ ನಾವು ಅವ್ರ ಜೊತೆ ಇರ್ತೀವಿ, ಪರಿವಾರ ಜೊತೆ ಇರ್ತೀವಿ. Thank you.
P D O ವಿರುದ್ಧ ಕೇಸ್ ಮಾಡಬೇಕು ಅಂತ ಡಿಮ್ಯಾಂಡ್ ಇದೆ ಸರ್.
ಅದಾಗುತ್ತೆ, we will examine and we will do it sir. Thank you. ಕಂದಾಯ ಇಲಾಖೆ, ನಿಮ್ಮ irrigation department, minor irrigation department, R D P R, ನಿಮ್ಮ ಅನಿಮಲ್ ಹಸ್ಬೆಂಡ್ರಿ, ಇವೆಲ್ಲಾನು ಡಿಪಾರ್ಟ್ಮೆಂಟ್ಗಳು ಸೇರಿ ಈಗಾಗಲೇ ಮೂರು ಸರಿ ನಾವು ಮೀಟಿಂಗನ್ನು ಮಾಡಿದ್ದೇವೆ. ಬಹುಶಃ ಕುಡಿಯೋ ನೀರಿನ ಸಮಸ್ಯೆ ಎಲ್ಲೆಲ್ಲಿ ಎದುರಾಗುತ್ತೆ ಅದರದ್ದು ಸಂಪೂರ್ಣವಾದಂಥ ಮಾಹಿತಿ ಕೂಡ ನಾವು ಆ ಆ ವರದಿಯನ್ನು ಅಲ್ಲಿ ಪಡೆದು ನಾವು ತಾಲೂಕು ಮಟ್ಟದಲ್ಲಿ ಎಲ್ಲೇ ಯಾವ್ಯಾವ ಹಳ್ಳಿಗಳಲ್ಲಿ ಸಮಸ್ಯೆ ಎದುರಾಗ್ಬೋದು ಅಂತ ಕೂಡ ನಾವು ಮಾಹಿತಿ ಕೊಟ್ಟಿದ್ದೇವೆ.
ಮತ್ತೆ ಟಾಸ್ಕ್ ಫೋರ್ಸ್ಗಳಿಗೆ ಸಂಪೂರ್ಣವಾಗಿ ನಾವು ಎಂಪವರ್ ಮಾಡಿದ್ದೀವಿ. ನೀವು ಕೆಲವು ಮಾನದಂಡಗಳಿವೆ. ಮೊದಲನೇದಾಗಿ ನೀವು ಪ್ರೈ ಖಾಸಗಿ ಬೋರ್ವೆಲ್ಗಳನ್ನು ನೀವು ತಗೋಬೇಕು. ಅದಾದಮೇಲೆ ಅದು ಸಿಕ್ಕಿಲ್ಲ ಅಂದರೆ ಟ್ಯಾಂಕರ್ಗಳನ್ನು ನೀವು ಹೈಯರ್ ಮಾಡ್ಬೋದು. ಅದು ಕೂಡ ಆಗಿಲ್ಲ ಅಂದರೆ ಹೊಸ ಬೋರ್ವೆಲ್ಗೆ ಆಗ್ತಾ ಇದ್ರೆ ತಾವು ಮಾಡಿಸ್ಬೋದು ಅಂತ ಕೂಡ ನಾವು ಮಾನದಂಡಗಳು ಹಾಕಿದ್ದೇವೆ. ಅದಕ್ಕೆ ಬೇಕಾಗಿರುವಂಥ ಹಣವನ್ನು ಕೂಡ ಬೇಸ್ಡ್ ಆನ್ ನೀಡ್ ನಾವು ಕೊಡ್ತಾ ಇದ್ದೇವೆ. ಮತ್ತು ಆಗಲೇ ಪಿ ಡಿ ಅಕೌಂಟ್ನಲ್ಲೂ ಕೂಡ ಬರ ಘೋಷಣೆ ಆದರೆ ಪಿ ಡಿ ಅಕೌಂಟ್ನಲ್ಲಿ ಕೂಡ ದುಡ್ಡನ್ನು ನಾವು ಮುಂಜಾಗ್ರತವಾಗಿ ಆಗಲೇ ನಮ್ಮ ಡಿ ಸಿ ಅಕೌಂಟ್ನಲ್ಲಿ ಹಾಕಿದ್ದೇವೆ. ಒಟ್ಟಾರೆ ಹಿಂದಿನಕ್ಕಿಂತ ಹಿಂದಿನ ಏನು ನಮಗೆ ಬರ ಘೋಷಣೆ ಆದಾಗ ಸಾಕಷ್ಟು ತೊಂದರೆ ಆಗಿತ್ತು. ಬಟ್ ಈ ಸರಿ ಹಿಂದಿನಕ್ಕಿಂತ ಸಿಚುವೇಶನ್ ಪರವಾಗಿಲ್ಲ as of now. But monsoon ಈ ಸರಿ ಕೂಡ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಲೈನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ನಾವು ಜಾಗೃತೆಯನ್ನು ಕಾಯ್ಕೊಂಡಿರ್ಬೇಕಾಗತ್ತೆ. ಸೊ ಮುಂದಿನ ವಾರ ಮತ್ತೊಮ್ಮೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇದೆ. ಸೊ ಎಲ್ಲ ತಾಲೂಕು ಮಟ್ಟದಲ್ಲಿ ಸಂಪೂರ್ಣವಾಗಿ ಅಧಿಕಾರಿ ವಿಕೇಂದ್ರವನ್ನ ವಿಕೇಂದ್ರೀಕರಣವನ್ನು ಮಾಡಿ ಡಿಸೆಂಟ್ರಲೈಸನ್ನು ಮಾಡಿ ಅವರಿಗೆ ಕೊಟ್ಟಿದ್ದೇವೆ. ಸೊ ಆ್ಯಸ್ ಆ್ಯಂಡ್ when ನಮ್ಗೆ ಏನೇನು ಪ್ರೋಗ್ರೆಸ್ ಸಿಗುತ್ತೆ ಅದನ್ನು ನಿಮ್ಗೆ ತಿಳಿಸ್ತೀವಿ.
ಈಗ C M ಅವರು ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದ್ದಾರೆ ಸರ್.
ಅಲ್ಲ, C M C M ಮಹಾರಾಷ್ಟ್ರಕ್ಕೆ ಸಿ ಮಹಾರಾಷ್ಟ್ರಕ್ಕೆ ಪತ್ರ ಬರೆದ್ರು, ಅದ್ರ ಉತ್ತರ ಬರ್ತಾ ಇಲ್ಲ.
ಇಲ್ಲ, ನೋಡಿ ಇರಿಗೆ
ಸಿ ಎಂ ಅವರು ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದ್ದಾರೆ. ಬರೀ ಪತ್ರ ಬರೀತಾರೆ, ಬಿಡ್ತಾರೆ ಪ್ರತಿ ವರ್ಷ.
ನೋಡಿ, ಇಲ್ಲ ಇಲ್ಲ ದಯವಿಟ್ಟು ಹಂಗ ತಪ್ಪು ಮಾಹಿತಿ ಹೋಗೋದು ಬೇಡ.
ಕಾವೇರಿಗಿರೋ ಕಾಳಜಿ ನಮ್ಮ ಭೀಮಾ ನದಿಗೆ ಇಲ್ಲ ಅಂತ.
ಇರಿಗೇಷನ್ ಡಿಪಾ ಈಗ ಹೋದ ಬಾರಿ ಇರಿಗೇಷನ್ ಯಾವುದೋ ನಮ್ಮ ಡ್ಯಾಮ್ಗಳು ತುಂಬಿರಲಿಲ್ಲ. ಆದ ಆದರೂ ಕೂಡ ಸಾಕಷ್ಟು ರೈತರ ಹೋರಾಟ ಮಾಡಿದಾಗ ನಾವು ಹಲವಾರು ಬರೀ ನಮ್ಮ ವ್ಯಾಪ್ತಿ ಅಂತ ಹೇಳ್ತಾ ಇಲ್ಲ, ರಾಜ್ಯದಲ್ಲಿ ನೀರು ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಈ ಸರಿ ನಾವು ಏನು ಮಾಡಿದ್ದೀವಿ ಅಂದರೆ ಆ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ನಿಯಂತ್ರಣ ಇರಬೇಕು, ಸುಮ್ಮನೆ ನಾವು ನೀರು ಬಿಡಬಾರ್ದು. ಮೊದಲನೇ ಆದ್ಯತೆ ಕುಡಿಯೋ ನೀರು ಜನರಿಗೆ, ಅದಾದಮೇಲೆ ಜಾನುವಾರುಗಳಿಗೆ, ಅದಾದಮೇಲೆ ಬೆಳೆಗೆ ಇರಬೇಕು ಅಂದ್ಬಿಟ್ಟು ಏನು ಮಾನದಂಡಗಳಿದ್ರೆ ಅದ್ರ ತಕ್ಕಂಗೆ ನಾವು ಮಾಡ್ತಾ ಇದ್ವಿ. ಅದನ್ನು ಸಂಪೂರ್ಣ ನಿರ್ವಹಣೆ, ಯಾಕಂದರೆ ಕೋಆರ್ಡಿನೇಟೆಡ್ ಎಫರ್ಟ್ಸ್ ಇರಬೇಕು. ಲಾಸ್ಟ್ ಟೈಮ್ ಅಲ್ಲಿ ಏನಾದರೂ ಲೋಪ ಆಗಿದೆ ಅನುಷ್ಠಾನದಲ್ಲಿ ಅಂದಾಗ ಅದಕ್ಕೆ ಚೀಫ್ ಸೆಕ್ರೆಟರಿ ಅವರಿಗೆ ನಾವು ವಹಿಸಿದ್ದೇವೆ. ಮತ್ತು ಮುಂಜಾಗೃತವಾಗಿ ನಾವು ಯಾವಾಗಲೂ ಕೂಡ ಯುದ್ಧ ಕಾಲ ಶಸ್ತ್ರಾಭ್ಯಾಸ ಮಾಡ್ತೀವಿ. ಅದಕ್ಕೆ ಈಗಲೇ ಮೊನ್ನೆ ನಾವೇ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಾನು ಮನವಿ ಮಾಡ್ಕೊಂಡು ಮಹಾರಾಷ್ಟ್ರಕ್ಕೆ ನೀವು ನೀರು ಬಿಡ್ ಬಿಡಲಿಕ್ಕೆ ನಾವು ಪತ್ರ ಬರ್ಸಿದ್ದೇವೆ. ಇಲ್ಲಿದ್ರೆ ಜನರಲಿ ನಾವು ಏಪ್ರಿಲ್ ಎಂಡು ಮೇನಲ್ಲಿ ಬರೀತಾ ಇದ್ದೀವಿ.
ಇಲ್ಲ ಸರ್, ಇದುವರೆಗೂ ಪರಿಣಾಮ ಏನೂ ಆಗಿಲ್ಲ ಸರ್, ಪತ್ರ ಆಯ್ತು.
ಸೊ ಅದರಿಂದ ನೋಡಿ ಎಲ್ಲ ಜ ಸಂಪನ್ಮೂಲಗಳು ಅವ್ರವ್ರ ರಾಜ್ಯಗಳು ಹಿಡ್ಕೊಂಡು ಕೊಡ್ತಾರೆ.
ಉತ್ತರ ಉತ್ತರ
ಈಗ ನಾವು ಬೇರೆ ರಾಜ್ಯಗಳು ಬಿಡಬೇಕಾದ್ರೂ ಕೂಡ ನಾವು ಸ್ವಲ್ಪ ಯೋಚನೆ ಫಸ್ಟ್ ನಮ್ಮ ಜನರ ಬಗ್ಗೆ ಯೋಚನೆ ಮಾಡಿ ಮಾಡ್ತೇವೆ. ಅಲ್ಲಿನ್ನ ಎಷ್ಟು ಲಭ್ಯ ಇದೆ ಅಂತ ನಮ್ಗೆ ಬಂದಿಲ್ಲ. ನಮ್ಮ ಮಾಹಿತಿ ಇದೆ, ಆದರೆ ಖಚಿತವಾದಂಥ ಮಾಹಿತಿ ಅವರು ಅಫಿಷಿಯಲ್ ಆಗಿ ಕೊಡಬೇಕಾಗ್ತದೆ ನಮಗೆ. ಅದಾದಮೇಲೆ ನಾವು ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಮಾತಾಡ್ಬೋದು.
ಇದೇ ತಮಿಳ್ನಾಡದವರು ನಮ್ಮಿಂದ ನೀರು ತಗೋಬೇಕಾದ್ರೆ ಕೋರ್ಟಿಗೆ ಹೋಗೋ, ಪ್ರಾಧಿಕಾರದಲ್ಲಿ ಒತ್ತಡ ಹಾಕೋ, ಹೆಂಗೋ ಮಾಡಿ ತರಿಸ್ಕೊಂಡ್ಬಿಡ್ತಾರೆ ಸರ್.
ನಮ್ಮ ನೋಡಿ, ಯಾವ ನಾವು ಕೂಡ ನಮ್ಮ ಅಲಾಕೇಶನ್ ಅನ್ನ ಅವರ ಅಲಾಕೇಶನ್ ಅನ್ನ ಮೀರಿ ಏನು ಸುಪ್ರೀಂ ಕೋರ್ಟ್ ಆದೇಶಗಳಿವೆ ಅಷ್ಟೇ ನಾವು ಬಿಡ್ತಾ ಇರೋದು ಹೊರತು, ಬಿಟ್ಟಿದ್ದೀವಿ ಹೊರತು ಅದಕ್ಕಿಂತ ಹೆಚ್ಚು ನಾವು ಎಲ್ಲೂ ನಾವು ಮಾಡಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ.
ಅಲ್ಲ ಅಲ್ಲ, ಬಿಟ್ಟಿವಿ ಅಂತ ಹೇಳ್ತಾರೆ ಸರ್. ನಮ್ಮ ಪ್ರಶ್ನೆ ಏನಂದ್ರೆ, ತಮಿಳ್ನಾಡದವ್ರು ನೀರು ಬಿಡಿಸ್ಕೊಳಕ್ ಅವ್ರು ಯಾವ ಹೋರಾಟ ಮಾಡ್ತಾರೆ, ಒತ್ತಡಗಳ ತಂತ್ರ ಮಾಡ್ತಾರೆ. ನಮ್ಮ ರಾಜ್ಯ ಆರ್ ಎಸ್ ಇಂದ ಬಿಡಿಸ್ಕೊಳ್ಳೋ ಪ್ರಯತ್ನ ಇಲ್ಲ ಅಂತ ಒಂದು ಪತ್ರ ಬಿಟ್ಟಿದ್ದಾರೆ.
ಖಂಡಿತ ಅದಕ್ಕೆ ಅಲ್ವಾ ನಾವು ಬರ್ದಿರೋದು. ಅದಕ್ಕೆ ಫಸ್ಟ್ ನಾವು ಡೈರೆಕ್ಟ್ ಆಗಿ ಕೋರ್ಟಿಗೆ ಹೆಂಗೆ ಹೋಗೋಕ್ಕಾಗತ್ತೆ ಸರ್?
ಅಲ್ಲ, ಅಂದ್ರೆ ಈಗ
ನಾವು ಒಂದೆರಡು ಮನವಿ ಮಾಡ್ಕೋ, ನಾವಂತೂ ನಾವು ಚೀಫ್ ಸೆಕ್ರೆಟರಿಗಳು ಇಬ್ರು ಸೇರಿ ಒಂದು ಮೀಟಿಂಗ್ ಕೂಡ ನಾವು ಮಾಡಬೇಕು ಅಂತ ನಾವು ಅದು ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಬಚಾವತ್ ಆಯೋಗದ್ದು ನಿಯಮ ಪಾಲನೆ ಆಗ್ತಾ ಇಲ್ಲ ಮಹಾರಾಷ್ಟ್ರ ಬಚಾವತ್ ಆಯೋಗದ್ದು.
ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ. ಯಾವ್ದ್ರಿ? ಇಲ್ಲ, ಅದನ್ನಾನೇ ನಾವು ಪಾಲನೆ ಮಾಡಬೇಕು ಅಂದ್ರೆ ನಾವು ಫಸ್ಟ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕಲ್ಲ. ಅವರು ನಮ್ಗೆ ರಿಕ್ವೆಸ್ಟ್ ಮಾಡ್ತಾರೆ, ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ಒಂದು ಜಂಟಿಯಾಗಿ ಸಭೆ ಮಾಡೋದಕ್ಕೂ ಕೂಡ ನಾನು ಆಗಲೇ ಅವರಿಗೆ ಸೂಚನೆಯನ್ನು ನೀಡಿದ್ದೇನೆ. ಅವರು ಒಪ್ಪದ ಅವರು ಒಪ್ಪಬೇಕಲ್ಲ. ಸೊ ಖಂಡಿತವಾಗೂ ಅದನ್ನ ಆ ಪ್ರಕ್ರಿಯೆ ವೀಕ್ಲಿ ಬೇಸಿಸ್ ಫಾಲೋ ಅಪ್ ಆಗ್ತಾ ಇದೆ ನಮ್ಮ ಕಡೆಯಿಂದ.
ಸರ್, ಈಗ ಯಾಕೆ ಸರ್ ಸರ್ಕಾರ ಗೌರ್ಮೆಂಟ್ ಅಂಡ್ ಗವರ್ನರ್, ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ಯಾಕೆ ಸಂಘರ್ಷ ಬರ್ತಾ ಇದೆಯಾ?
ಸಂಘರ್ಷ ಏನಿಲ್ಲ ನೋಡಿ,
ನೀವು ನೀವು ಒಂದು ಕೌಂಟರ್ ಕೊಡ್ತೀರಿ, ಆಮೇಲೆ ಅವ್ರ ಫೈಲ್ ವಾಪಸ್ ಕಳಿಸಿದ್ರಿ.
ಕೌಂಟರ್ ಕೊಡೋದೇನಕ್ಕೆ ಇವರೇ? ಸಿ, ನಾವು ಒಂದು ನಿಯಮ ಮಾಡಿದ್ದೇವೆ, ನಾವು ಒಂದು ವಿಧೇಯಕ ತಂದಿದ್ದೇವೆ. ಆ ವಿಧೇಯಕ ಎಲ್ಲಿ ಅಂಗೀಕಾರ ಆಗಿದೆ? ಮೇಲ್ಮನೆಯಲ್ಲಿ ಮತ್ತು ಕೆಳಗೆ ಮನೆಯಲ್ಲಿ ಅಂಗೀಕಾರ ಆಗಿದೆ. ಅಂಗೀಕಾರ ಆದಮೇಲೆ ಅದು ನಿಯಮ ಆಗ್ಬೇಕಲ್ವಾ, ವಿಧೇಯಕ ಅನುಷ್ಠಾನಕ್ಕೆ ಬರಬೇಕಲ್ಲ. ಅದಕ್ಕೆ ರಾಜ್ಯಪಾಲರು ಅಡ್ಡಿಪಡಿಸೋದು ಎಷ್ಟು ಕರೆಕ್ಟು? ಅಸೆಂಬ್ಲಿ ಪಾಸ್ ಆಗಿರೋದು, ನಾವೇನು ಆರ್ಡಿನೆನ್ಸ್ ತಂದಿಲ್ಲ ನಮ್ದು. ಪ್ರ ಆಮೇಲೆ ಹೌದು, ನಾವು ಏನೋ ಬೇರೆ ವಿಭಿನ್ನವಾಗಿ ಮಾಡ್ತಾ ಇದೀವಿ, ವಿನೂತನವಾಗಿ ಮಾಡ್ತಾ ಇದೀವಿ, ಅಧಿಕಾರ ಕಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದೀವಿ, ಏನು ಸಂವಿಧಾನವನ್ನ ನಾವು ಏನೋ ಗೊಗ್ಗೊಲೆ ಮಾಡ್ತಾ ಇದೀವಿ ಅಂದ್ರೆ ನೀವು ಬನ್ನಿ, ಆಸ್ ಅ ಗವರ್ನರ್ ನಿಮಗೆ ಎವ್ರಿ ರೈಟ್ ಇದೆ, ಹಕ್ಕಿದೆ. ಏ ನೀವು ಸರಿಯಾಗಿ ಮಾಡ್ತಾ ಇಲ್ಲ ಈ ಸರ್ಕಾರ ಕೆಲಸ ಅಂದ್ಬಿಟ್ಟು ಕಿವಿ ಹಿಂಡ್ಬೋದು ನಮಗೆ, ಇಲ್ಲ ಅಂತಿಲ್ಲ. ಆದರೆ what is unconstitutional in this? National Law School ತಾವು ನೋಡಿದ್ದೀರಿ, ಅದನ್ನು ಇದೇ ಮಾದರಿನಲ್ಲಿ ನಡೀತಾ ಇದೆ, ಬರೋಡಾನಲ್ಲಿ ನಡೀತಾ ಇದೆ, ಯು ಪಿನಲ್ಲಿ ನಡೀತಾ ಇದೆ, ಮಧ್ಯಪ್ರದೇಶದಲ್ಲಿ ನಡೀತಾ ಇದೆ. ಅಂದ್ರೆ ಅವೆಲ್ಲ ಸರಿಯಾಗಿ ನಡೀತಾ ಇಲ್ವಾ?
And one month deadline ಕೊಟ್ಟಿದ್ದಾರೆ ಸರ್, ಕ್ಲಾರಿಫೈ this.
ಅವ್ರು ಕೊಟ್ಟಿರೋ ಬೇವಿಲ್ಲ, ನಾನು ಹೇಳಿದ್ದೀನಲ್ಲ, ನಾನು ಮತ್ತೊಮ್ಮೆ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಅಕಸ್ಮಾತ್ ಒಪ್ಪಿದ್ರೆ ಒಳ್ಳೇದು. ಆದ್ರೆ ಹಂಗಂದ್ರೆ ಮತ್ತೆ ನಾವ್ ಯಾಕೆ ಇರ್ಬೇಕು ಸರ್? ಇವ್ರಿರ್ಬ ಇವರು ಶಾಸಕರು, ನಾನು ಶಾಸಕರು, ಜನರಿಂದ ಆಯ್ಕೆ ಬ ಆಗಿರೋದು ಏನಕ್ಕೆ? ಶಾಸನ ಮಾಡ್ಲಿಕ್ಕೆ. ಶಾಸನ ಮಾಡಿದ್ದೇವೆ, ಶಾಸನ ಮಾಡಿ ಅಂಗೀಕಾರ ಆಗಿದೆ. ಅದಕ್ಕೂ ನೀವು ಕೊಕ್ಕೆ ಹಾಕೊಂಡು ಕೂತ್ಕೋತೀರಾ ಅಂದ್ರೆ ನಿಮ್ಮ ಉದ್ದೇಶ ಏನು? ಬಹಳ ಅಪಾರವಾದಂತ ಗೌರವ ಕುರ್ಚಿಗಿದೆ, ಆದ್ರೆ ಅದ್ರ ತಕ್ಕಂಗೆ ಎಲ್ಲರೂ ನಡ್ಕೋಬೇಕಲ್ಲ.
ಹಂಗಂತ ಅವ್ರು ಕ್ಲಾರಿಫಿಕೇಶನ್ ಕಳಿಸ್ಬಾರ್ದಾ ಪರಿಶೀಲನೆ ಅಂತ ಅನ್ಬಾರ್ದು?
ಕ್ಲಾರಿಫಿಕೇಶನ್ ಎಲ್ಲಿ ಕಳಿಸಿದ್ದಾರೆ? ರಿಜೆಕ್ಟ್ ಮಾಡಿದ್ದಾರೆ.
ಅಲ್ಲ, ರಿಜೆಕ್ಟ್ ಮಾಡಿದ್ದಾರೆ.
ಕ್ಲಾರಿಫಿಕೇಶನ್ ಕಳಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಸರ್, ಈ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಸಮಾಧಾನ ಸಾರಿರುವಂತದ್ದು, ಜನಾಕ್ರೋಶ ಯಾತ್ರೆ ಮಾಡ್ತೀವಿ ಅಂತ
ಜನಾಕ್ರೋಶ ರ್ಯಾಲಿ ಮಾಡ್ತಾರೆ.
ಜನ ಆಕ್ರೋಶ ಏನಾಗಿದೆ, ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿಯಲ್ಲಿರುವ ಆಕ್ರೋಶಗಳನ್ನ ಮುಚ್ಚಾಕ್ಲಿಕ್ಕೆ ಮಾಡ್ತಾ ಇರೋದು.
ಹೇಳ್ತಾರೆ.
ಈಗ ಡೀಸೆಲ್ಲು ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅಂತ ಹೇಳ್ತಾರಪ್ಪ, ಕಚ್ಚಾ ತೈಲ ಬೆಲೆ ನಮ್ಮ ಕೈನಲ್ಲಿದೆ. ಬಹಳ ಅಪಾರವಾದಂತ ಗೌರವ ಕುರ್ಚಿಗಿದೆ, ಆದ್ರೆ ಅದ್ರ ತಕ್ಕಂಗೆ ಎಲ್ಲರೂ ನಡ್ಕೋಬೇಕಲ್ಲ.
ಹಂಗಂತ ಅವ್ರು ಕ್ಲಾರಿಫಿಕೇಶನ್ ಕಳಿಸ್ಬಾರ್ದಾ ಪರಿಶೀಲನೆ ಅಂತ ಅನ್ಬಾರ್ದು?
ಕ್ಲಾರಿಫಿಕೇಶನ್ ಎಲ್ಲಿ ಕಳಿಸಿದ್ದಾರೆ? ರಿಜೆಕ್ಟ್ ಮಾಡಿದ್ದಾರೆ.
ಅಲ್ಲ, ರಿಜೆಕ್ಟ್ ಮಾಡಿದ್ದಾರೆ.
ಕ್ಲಾರಿಫಿಕೇಶನ್ ಕಳಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಸರ್, ಈ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಸಮರವನ್ನು ಸಾರಿರುವಂತದ್ದು, ಜನಾಕ್ರೋಶ ಯಾತ್ರೆ ಮಾಡ್ತೀವಿ ಅಂತ
ಜನಾಕ್ರೋಶ ರ್ಯಾಲಿ ಮಾಡ್ತಾರೆ.
ಜನ ಆಕ್ರೋಶ ಏನಾಗಿದೆ, ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿಯಲ್ಲಿರುವ ಆಕ್ರೋಶಗಳನ್ನ ಮುಚ್ಚಾಕ್ಲಿಕ್ಕೆ ಮಾಡ್ತಾ ಇರೋದು.
ಹೇಳ್ತಾರೆ.
ಈಗ ಡೀಸೆಲ್ಲು ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅಂತ ಹೇಳ್ತಾರಪ್ಪ. ಕಚ್ಚಾ ತೈಲ ಬೆಲೆ ನಮ್ ಕೈನಲ್ಲಿ ಇದೆಯಾ ಸರ್? ನೀವೇ ಹೇಳಿ. ಅಲ್ಲಿ ಮೇಲಾಗಿದ್ದಕ್ಕೆ ಇಲ್ಲಿ ಹತ್ತು ವರ್ಷ ಆದ್ಮೇಲೆ ನಾವು ಜಾಸ್ತಿ ಮಾಡಿದೀವಿ. ಈಗ ಈಗ ಕ್ರೂಡ್ ಆಯಿಲ್ ಪ್ರೈಸಸ್ ಹತ್ತು ವರ್ಷದ ಹಿಂದೆ ಎಷ್ಟಿದೆ, ಅದು ಇವಾಗ ಇಳಿಕೆ ಆಗಿದೆ ಅಲ್ಲ ಜಾಗತಿಕ ಮಟ್ಟದಲ್ಲಿ. ಮೋದಿ ಸರ್ಕಾರ ಇದೆ, ಮೋದಿ ಅವ್ರಿಗೆ ಕಮ್ಮಿ ಮಾಡಕ್ ಹೇಳಿ ಆಟೋಮೆಟಿಕ್ ಇದನ್ನು ಕಮ್ಮಿ ಆಗುತ್ತೆ. ಇವ್ರಿಗೆ ಏನಾದ್ರೂ ನೈತಿಕತೆ ಇದೆಯಾ? ಜನ ಯಾಕೆ ಇವರಿಗೆ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಘೋಷಣೆ ಅಂತ ಕೇಳ್ಬಿಟ್ಟು ಯಾಕೆ ಇವರಿಗೆ ಇದು ಕೊಟ್ಟಿಲ್ಲ ಅಂದ್ರೆ ಇವರಿಗೆ ಮ್ಯಾಂಡೇಟು ಬೆಲೆ ಏರಿಕೆನೂ ಕೂಡ ಒಂದೇ, ಅದನ್ನು ಕಾರಣ ಅಲ್ವಾ? ಕೆ ರಾಜ್ಯ ಸರ್ಕಾರ ಹೆಂಗೆ ಕಾರಣಭೂತರಾಗ್ತಾರೆ ಇದಕ್ಕೆ ಹೇಳಿ? ಇದೆಲ್ಲ ಕೂಡ ನಮ್ಮ ಕೈನಲ್ಲಿ ಇದೆಯಾ ಆರ್ಥಿಕ ನೀತಿಗಳು, ರಾಷ್ಟ್ರ ಆರ್ಥಿಕ ನೀತಿಗಳು? ಅವ್ರು ಜಾಸ್ತಿ ಮಾಡಿದಾಗ, ಅವ್ರ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದಾಗ ಇಲ್ಲ ಇದು ರಾಷ್ಟ್ರದ ಒಂದು ಬಲಿಷ್ಠ ರಾಷ್ಟ್ರ ಕಟ್ಲಿಕ್ಕೆ ಅಂತ ಅವ್ರು ಹೇಳ್ತಾರೆ, ಹೌದಾ ಇಲ್ಲ? ಅವ್ರು ಯಾವಾಗ ಯಾವಾಗ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಸುಂಕ ಜಾಸ್ತಿ ಮಾಡಿದ್ದಾರೆ, ಆ ಅವಾಗೆಲ್ಲ ಹೇಳಿದ್ದೇನು, ಇಲ್ಲ ಅಪ್ಪ ಇದು ರಾಷ್ಟ್ರ ಬಲಿಷ್ಠಕ್ಕೆ ಬಲಿಷ್ಠ ಮಾಡ್ಲಿಕ್ಕೆ, ಆರ್ಥಿಕ ವ್ಯವಸ್ಥೆಯನ್ನು ಸುಭದ್ರಗೊಳಿಸ್ಲಿಕ್ಕೆ ಅಂತ. ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್ಗಳು, ನಾವು ಮಾಡಿದ್ರೆ ಸಮಸ್ಯೆ ಆಗ್ತದ ಜನರಿಗೆ. ಈಗಲೂ ಅದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಯು ಪಿ ಎ ಸಂದರ್ಭದಲ್ಲಿ ಎಷ್ಟು ಇತ್ತು ಪೆಟ್ರೋಲ್ ಡೀಸೆಲ್ ದರ ಅಷ್ಟಕ್ಕೆ ತಗೊಂಡ್ ಬನ್ನಿ, ಅದು ಆಟೋಮೆಟಿಕ್ ಕಮ್ಮಿ ಆಗ್ತದಲ್ಲ ನಮ್ದು. ಅದು ಜನ ಆಕ್ರೋಶ ಏನ್ ರ್ಯಾಲಿ, ಇದು ಬೋಗಸ್ ರ್ಯಾಲಿ ಇದೆ. ಈಗ ತಾನೇ ಚಿತ್ತಾಪುರಿಂದ ಬರ್ತಾ ಇದ್ದೆ, ಐವತ್ತು ಜನ ಇಲ್ಲ ಅಲ್ಲಿ. ಆಟೋನಲ್ಲಿ ಮಾತ್ರ ಪಾಪ ಕೂಗಕ್ ಒಬ್ನಿಗೆ ಇಟ್ಕೊಂಡಿದ್ದಾನೆ. ಇವರು ಮಾಡ್ತಾ ಇರೋ ಆರ್ಥಿಕ ನೀತಿಗಳಿಂದ ಇವತ್ತು ನಮ್ಮ ರಾಜ್ಯಕ್ಕೆ ಅಫೆಕ್ಟ್ ಆಗ್ತಾ ಇದೆ. ಎಲ್ಲಿದ್ದಾರೆ ಕೇಂದ್ರ ಸರ್ಕಾರದ ದುಡ್ಡು ಬರ್ತಾ ಇದೆಯಾ ಇಲ್ಲಿ? ಎಲ್ಲ ಪ್ರಾಜೆಕ್ಟ್ಗಳು ನಿಂತೋಗಿದೆ. ಈಗ ಕಲಬುರಗಿ ಎಂ ಪಿ ಅವರು ಎಲೆಕ್ಟ್ ಆದ್ಮೇಲೆ ಸ್ವಲ್ಪ ಕಚೇರಿಗಳು ಅಡ್ಡಾಡಿದ್ಮೇಲೆ ಇವಾಗ ಸ್ವಲ್ಪ ದುಡ್ಡು ಬಿಡುಗಡೆ ಆಗಿದೆ ಸಿ ಆರ್ ಎಫ್ ಇಂದ. ಇಲ್ದ್ರೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಮುಂಚೆ ಫಾರ್ಟಿ ಸಿಕ್ಸ್ಟಿ ಇತ್ತು, ನಮ್ಮ ಪಾಲು ಫಾರ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರದ ಇರ್ತಾ ಇತ್ತು. ಇವಾಗ ಎಷ್ಟಿದೆ? ಉಲ್ಟಾ ಆಗಿದೆ, ಸಿಕ್ಸ್ಟಿ ಫಾರ್ಟಿ. ಫೋಟೋ ಮಾತ್ರ ಅವ್ರದ್ದು. ಜಲ್ ಜೀವನ್ ಮಿಷನ್ ಏನು ಫಿಫ್ಟಿ ಫಿಫ್ಟಿ ಇದೆ ನಮ್ದು. ಫೋಟೋ ಇದೆ ನಂದು ನೋಡಿದ್ದೀರಾ ಯಾವತ್ತರ ಫೋಟೋ ಜೆ ಜೆ ಎಂ ನಲ್ಲಿ? ಆ ಮೂರ್ ಸಾವಿರದ ಎರಡ್ನೂರ ಎರಡ್ನೂರ ಮೂರ್ ಸಾವಿರದ ಎರಡ್ನೂರ ಮುನ್ನೂರು ಕೋಟಿ ರೂಪಾಯಿ ನಮ್ಗೆ ಬರ್ಬೇಕಾಗಿತ್ತು ಹೋದ ವರ್ಷ. ಬಂದಿದ್ದು ಎಷ್ಟು ಗೊತ್ತಾ? ಐನೂರ ಹದಿನೇಳು ಕೋಟಿ ರೂಪಾಯಿ. ಪ್ರಾಜೆಕ್ಟ್ಗಳು ನಿಲ್ಬಾರ್ದು ಅಂದ್ಬಿಟ್ಟು ನಾವು ಎರಡೂವರೆ ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರನ ನಾವು ಬರ್ಸಿದ್ದೇವೆ. ನಾನು ಪತ್ರ ಬರೆದೆ ಮಂತ್ರಿಗಳಿಗೆ, ಸರ್ ನಿಮ್ದು ಇನ್ನ ದುಡ್ಡು ಬಂದಿಲ್ಲ, ನಮ್ಗೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಚಿಲ್ಲರೆ ಬರ್ ಬರ್ಬೇಕು ಅಂತ ಕೇಳಿದಾಗ ನನ್ಗೆ ವಾಪಸ್ ಪತ್ರ ಏನ್ ಬರ್ದಿದ್ದಾರೆ ಗೊತ್ತಾ? ನಮ್ಮ ಹತ್ರ ದುಡ್ಡಿಲ್ಲ, ನೀವು ಕಟ್ಟಿ ಮುಂದಿನ ಆರ್ಥಿಕ ವರ್ಷದಲ್ಲಿ ನಾನು ನಿಮ್ಗೆ ಏನು ಪಾವತಿ ಮಾಡ್ತೀವಿ ಅಂತ. ಲೀಟರ್ ಇದೆ, ತೋರಿಸ್ಲಾ?
ಇವ್ರ ಯೋಗ್ಯತೆಗೆ ಸರಿಯಾಗಿ ನೋಡ್ಕೊಳಕ್ ಆಗಿಲ್ಲ ಆರ್ಥಿಕ ನೀತಿಗಳು. ಇವತ್ತು ಬಂದು ನಮ್ ಕತೆ ಹೇಳ್ತಾರೆ ಇವ್ರು.
ಅಲ್ಲ, ನೀವು.
ನಮ್ದು ನಮ್ದು ತೆರಿಗೆಯಿಂದ ಇವತ್ತು ರಾಷ್ಟ್ರ ನಡೀತಾ ಇದೆ ಸ್ವಾಮಿ. ನಾವು ಕಟ್ಟುವ ಒಂದ್ ರೂಪಾಯಿಗೆ ಇವತ್ತು ನಮಗೆ ವಾಪಸ್ ಬರ್ತಾ ಇರೋ ವಾಪಸ್ ಬರ್ತಾ ಇರೋದು ಎಷ್ಟು ದುಡ್ಡು ನಮ್ಗೆ? ಹದಿಮೂರು ಪೈಸೆನೂ ಸರಿಯಾಗಿ ಬರ್ತಾ ಇಲ್ಲ ನಮ್ಗೆ.
ಸರ್, ಕಳೆದ ಒಂದೂವರೆ ವರ್ಷದಲ್ಲಿ ಮೂರು ಸಾರಿ ಹಾಲಿನ ಬೆಲೆ ಏರಿಕೆ ಆಗಿದೆ. ಇದು ರೈತರು ವಸೂಲಿ ಸರ್ಕಾರ ಅಂತಿದ್ದಾರೆ ಸರ್ ಬಿಜೆಪಿ.
ಯಾರಿಗೆ ಹೋಗ್ತಾ ಇದೆ ಅದು? ರೈತರಿಗೆ ತಾನೆ. ರೈತರು ಬೀಳಿ ಬೀದಿಗಿಳಿದಿದ್ದಾರೆ ಸರ್ ಎಲ್ಲ. ಇವತ್ತೇನ್ ನಾಲ್ಕು ರೂಪಾಯಿ ನಾವು ಇದು ಕೊಡ್ತಾ ಇದೀವಿ, ಯಾರಿಗೆ ಹೋಗ್ತಾ ಇದೆ ಸರ್? It is ಆಮೇಲೆ ಅವ್ರ ರೆಕಮೆಂಡೇಶನ್ ಮೇಲೆ ಮಾಡ್ತಾ ಇರೋದಲ್ಲ ನಾವು.
ಅಲ್ಲ, ಕುಮಾರಸ್ವಾಮಿ ಅದೇ ಹೇಳ್ತಾರೆ ಸರ್, ಹಾಲಿನ ದರ ಏರಿಕೆ ಆಯ್ತು ಓಕೆ, ಮೊಸರಿನ ದರ ರೂಪಾಯಿ ಎಲ್ಲಿ.